ಹುಡುಗಿ ಆಕರ್ಷಕ ಇಲ್ದಿದ್ರೆ, ಸ್ವಲ್ಪ ದಪ್ಪ ಆದ್ರೆ ಅವಳು ಮಾನಸಿಕವಾಗಿ ಕುಗ್ಗುತ್ತಾಳೆ. ಅವಳ ಸಂಪೂರ್ಣ ಆತ್ಮವಿಶ್ವಾಸ ಕುಸಿದು ಹೋಗುತ್ತೆ. ಅವಳು ಮನೆಯಲ್ಲಿ ತಗ್ಗಿ ಇರಲು ಆರಂಭಿಸ್ತಾಳೆ. ಅವಳು ನನ್ನ ಮೌಲ್ಯ ಏನು, ಗೌರವ ಏನು ಅಂತಾಳೆ. ಮತ್ತು ಇದರ ವಿರುದ್ಧವಾಗಿ ಹುಡುಗಿ ಸಂಪೂರ್ಣವಾಗಿ ನಾಲಾಯಕ್ಕಿರ್ತಾಳೆ. ಅವಳ ಬಳಿ ಬುದ್ಧಿ ಇಲ್ಲ, ಜ್ಞಾನ ಇಲ್ಲ, ಸಂಘರ್ಷ ಇಲ್ಲ, ಪ್ರಾಮಾಣಿಕತೆ ಇಲ್ಲ. ಅವಳ ಬಳಿ ಏನೂ ಇಲ್ಲ. ಆದರೆ ಅವಳ ಬಳಿ ಆಕರ್ಷಕ ದೇಹ ಇದ್ರೆ ಅವಳು ತುಂಬಾ ಆತ್ಮವಿಶ್ವಾಸದಿಂದ ತುಂಬಿರ್ತಾಳೆ. ಅವಳು ಹೇಳುತ್ತಾಳೆ, ನನ್ನ ಬಳಿ ಸುಂದರವಾದ ದೇಹವಿದೆ. ಈ ದೇಹವನ್ನು ಇಷ್ಟಪಡುವ ಯಾರಾದರೂ ಒಬ್ಬರು ಸಿಗ್ತಾರೆ. ನಾವು ಈ ಎರಡೂ ವರ್ಗದವರನ್ನು, ಸ್ತ್ರೀ ಪುರುಷ ಇಬ್ಬರನ್ನು, ಈ ದೇಹ ದೇಹ ಅಂತ ಜಪಿಸಿ ಜಪಿಸಿ ಹಾಳು ಮಾಡಿಬಿಟ್ಟಿದ್ದೇವೆ. ಮತ್ತು ಹುಡುಗಿಯರ ಮಾನಸಿಕ ರೋಗಕ್ಕೆ ಯಾವುದೇ ಮಿತಿಯಿಲ್ಲ. ಎಫ್‌ಎಲ್‌ಪಿಆರ್ ಅಂದರೆ ಏನು ಅಂತ ನಿಮಗೆ ಗೊತ್ತಿದೆಯೇ? ಫೀಮೇಲ್ ಲೇಬರ್ ಪಾರ್ಟಿಸಿಪೇಷನ್ ರೇಟ್ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಭಾರತದಲ್ಲಿ ಇದು ಇಳಿದಿದೆ. ಅಂದರೆ ಇವತ್ತಿನಿಂದ ಇಪ್ಪತ್ತು ವರ್ಷಗಳ ಹಿಂದೆ ಎಷ್ಟು ಮಹಿಳೆಯರು ಮನೆಯಿಂದ ಹೊರಗೆ ಬಂದು ಕೆಲಸ ಮಾಡುತ್ತಿದ್ದರು, ಇಂದು ಅದಕ್ಕಿಂತ ಕಡಿಮೆ ಮಹಿಳೆಯರು ಹೊರಗೆ ಬಂದು ಕೆಲಸ ಮಾಡ್ತಿದ್ದಾರೆ. ಯಾಕೆ ಹೇಳಿ? ಏಕೆಂದರೆ ಮನೆಯಲ್ಲಿ ಹಣ ಬಂದಿದೆ. ಒಳ್ಳೆಯ ಡಿಗ್ರಿಗಳನ್ನು ತೆಗೆದುಕೊಂಡರೂ ಕೂಡ ಹುಡುಗಿಯರು ನೌಕರಿ ಮಾಡುತ್ತಿಲ್ಲ. ಅವರು ಕೇವಲ ಶೋಕಿಗಾಗಿ ಇರುವ ಹೆಂಡತಿಗಳಾಗಿ ಅಲಂಕಾರ ಮಾಡಿಕೊಂಡು ರೆಡಿಯಾಗಿ ಮನೆಯಲ್ಲಿ ಕೂರಲು ಇಷ್ಟಪಡ್ತಿದ್ದಾರೆ. ಮುಖಕ್ಕೆ ಮೇಕಪ್ ಸಾರಿಕೊಂಡು ಬೇರೆಯವರನ್ನು ಆಕರ್ಷಿಸುವುದರಿಂದ ಯಾರನ್ನೂ ಶ್ರೇಷ್ಠ ಎಂದು ಹೇಳೋಕಾಗಲ್ಲ.